ಎಲ್ರಿಗೂ ನಮಸ್ಕಾರ. ರೈನ್ ಮೈನ್ ಕನ್ನಡ ಸಂಘದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜರ್ಮನಿಯಲ್ಲಿ ವಾಸಿಸುತ್ತಿರುವ ಪೋಷಕರಿಗೆ ತಮ್ಮ ಮಕ್ಕಳು ಕನ್ನಡ ಕಲಿಬೇಕು ಅನ್ನೋ ಉದ್ದೇಶ ಇರುತ್ತೆ. ಅದೇ ಒಂದು ಮೂಲ ಉದ್ದೇಶದಿಂದ ಶುರುವಾದದ್ದೇ ನಮ್ಮ ರೈನ್ ಮೈನ್ ಕನ್ನಡ ಸಂಘದ ಕನ್ನಡ ಕಲಿ ಶಾಲೆ. ಇವತ್ತು ನಮ್ಮೊಂದಿಗೆ ಕನ್ನಡ ಕಲಿ ಶಾಲೆಯ ಶಿಕ್ಷಕರಿದ್ದಾರೆ. ಅವ್ರದ್ದೊಂದು ಪರಿಚಯ ಮಾಡಿಕೊಂಡು ನಾವು ಹೇಗೆ ನಮ್ಮ ಶಾಲೆ ಶುರು ಮಾಡಿದ್ವಿ, ಏನೆಲ್ಲ ನಡೀತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಯ್, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಶೋಭಾ ಅವರೇ, ನಿಮ್ಮಿಂದ ಶುರು ಮಾಡೋಣ. ಸೊ ಒಂದು ನಿಮ್ಮ ಕಿರು ಪರಿಚಯ ಮಾಡ್ಕೊತೀರಾ?
ನಮಸ್ತೆ ಎಲ್ಲರಿಗೂ. ನಾನು ಶೋಭಾ, ಮೂಲತಃ ಮೈಸೂರಿನವಳು. ಇಲ್ಲಿ ಫ್ರಾಂಕ್ಫರ್ಟಲ್ಲಿ 15 ವರ್ಷದಿಂದ ವಾಸವಾಗಿದ್ದೀವಿ. ನಾನು ಕನ್ನಡ 2020 ಯಾವಾಗ ಶುರು ಆಯಿತು ಅವಾಗಿಂದನೂ ಕಲಿಸ್ತಾ ಇದ್ದೀನಿ. ಕನ್ನಡದ ಬಗ್ಗೆ ನನ್ನ ಬ್ಯಾಕ್ಗ್ರೌಂಡ್ ಏನು ಅಂತ ಅಂದರೆ, ನಾನು ಓದಿದ್ದೆಲ್ಲ ಕನ್ನಡ ಮಾಧ್ಯಮ, ಜೊತೆಗೆ ಕನ್ನಡ MA, ಜೊತೆಗೆ MEd ಮಾಡಿದ್ದೀನಿ. ಅಲ್ಲಿ ಕನ್ನಡ ಶಿಕ್ಷಕಿಯಾಗಿ ನಾನು 3 ವರ್ಷ ಕೆಲಸ ಮಾಡ್ತಾ ಇದ್ದೆ. ಅದಾದಮೇಲೆ ಇಲ್ಲಿ ಬಂದಮೇಲೆ ಅದಕ್ಕೆ ಅವಕಾಶ ಇರಲಿಲ್ಲ. ಯಾವಾಗ ಕನ್ನಡ ಕಲಿ ಶುರು ಆಯಿತು, ಅದೊಂಥರ ನನ್ನದೇ ಪ್ರಪಂಚಕ್ಕೆ ನನ್ನನ್ನು ಮತ್ತೆ ಕರೀತಾ ಇರೋ ಹಾಗೆ. ಹಾಗಾಗಿ ಆ ಖುಷಿಯಿಂದ ಮತ್ತೆ ಇದ್ರ ಮೂಲಕ ನಾವು ಕಲಿಬೋದು ಹೆಚ್ಚಾಗಿ ಅನ್ನೋದಕ್ಕೋಸ್ಕರ ನಾನು ಇದಕ್ಕೆ ಜಾಯ್ನ್ ಆಗಿದ್ದೀನಿ.
Thank you, thank you Shobha ಅವರೇ.
Thank you.
ನೆಕ್ಸ್ಟ್.
ನನ್ನ ಹೆಸರು ಭವ್ಯ. ನಮ್ಮೂರು ಚಿಕ್ಕಮಗಳೂರು. ಚಿಕ್ಕಮಗಳೂರು ಹತ್ರ ಒಂದು ಸಣ್ಣ ಹಳ್ಳಿ. ನಾವು ಫ್ರಾಂಕ್ಫರ್ಟಿಗೆ ಬಂದು 2 ಇಯರ್ಸ್ ಆಯಿತು. ನಾನು ಓದಿರೋದು D.Ed. ನನ್ನ ಮಕ್ಳಿಗೆ ಪಾಠ ಮಾಡೋದು. ಹಾಗಾಗ್ಬಿಟ್ಟು ಅಲ್ಲಿ ನಾನು ಓದ್ಬೇಕಾದ್ರೆ ಮಕ್ಳಿಗೆ ಪಾಠ ಮಾಡ್ತಿದ್ದೆ. ಇಲ್ಲಿ ಬಂದಮೇಲೆ ನನಗೆ ಗೊತ್ತಿರಲಿಲ್ಲ ಕನ್ನಡ ಕಲಿ ಇದೆ ಅಂತ. ನನಗೆ ಲಾಸ್ಟ್ ಇಯರ್ ಗೊತ್ತಾಯಿತು. ಅದಕ್ಕೆ ಹೋಗಿ ನಾನು ರೀಸೆಂಟಾಗಿ ಒಂದು 2 ಮಂತ್ಸಿಂದ ಜಾಯ್ನ್ ಆಗಿದ್ದೀನಿ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮೈಥಿಲಿ ಇಟ್ಗಿ ಅಂತ ಹೇಳಿ. ನಾವು ಮೂಲತಃ ಹುಬ್ಳಿ, ಕರ್ನಾಟಕದಿಂದ. ಫ್ರಾಂಕ್ಫರ್ಟಿಗೆ ಬಂದು ಸುಮಾರು ನಾವು 6 ವರ್ಷ ಆಯಿತು. ನಾನು ನನ್ನ ಹವ್ಯಾಸದಿಂದ ಕನ್ನಡ ಕಲಿ ಶಾಲೆಗೆ ಸೇರಿಕೊಂಡು ಮಕ್ಕಳಿಗೆ ಕನ್ನಡನ ಹೇಳ್ಕೊಡ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಮಾದಮಯ್ಯ ಅಂತ. ಮೂಲತಃ ಕೊಡಗಿನವನು, ಬೆಳೆದಿದ್ದೆಲ್ಲ ಮಂಗಳೂರಲ್ಲಿ. ಕಳೆದ 3 ವರ್ಷದಿಂದ ಓಬರ್ಹೌಸಲ್ಲಿ ವಾಸವಾಗಿದ್ದೇನೆ ಹಾಗೂ ಕಳೆದ 1 ವರ್ಷದಿಂದ ಕನ್ನಡ ಕಲಿಸ್ತಾ ಇದ್ದೇನೆ. ಯಾಕೋ ಕನ್ನಡ ಮೇಲೆ ವಿಶೇಷ ಆಸಕ್ತಿ, ವಿಶೇಷ ಒಲವು. ಬಹುಶಃ ನಮ್ಮ ತಂದೆ ಕನ್ನಡ ಟೀಚರ್ ಆಗಿದ್ದರು, ಶಿಕ್ಷಕರಾಗಿದ್ದರು. ಅವರಿಂದ ಇನ್ಸ್ಪಿರೇಷನ್ ತಗೊಂಡೋ ಏನೋ ಗೊತ್ತಿಲ್ಲ, ಬಟ್ ಕನ್ನಡ ಮೇಲೆ ವಿಶೇಷ ಆಸಕ್ತಿ. ಆಗಲೇ ಹೇಳಿದಾಗೆ ಕಲಿತು ಕನ್ನಡ ಕಲಿಸುವಂಥ ಒಂದು ಅವಕಾಶ ಇಲ್ಲಿ ಸಿಕ್ತು. ಆದ್ದರಿಂದ ಆಗಲೇ ಹೇಳಿದಾಗೆ ಕಳೆದ 2 ವರ್ಷದಿಂದ ಕನ್ನಡ ಕಲಿಸ್ತಾ ಇದ್ದೇನೆ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುಹಾಸ್. ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರಿನಲ್ಲಿ. ನಾನು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಫ್ರಾಂಕ್ಫರ್ಟ್ನಲ್ಲಿ <clears throat> 4.5 ವರ್ಷದಿಂದ ವಾಸವಾಗಿದ್ದೀನಿ. ನಾನು ರೈನ್ ಮೈನ್ ಕನ್ನಡ ಸಂಘ ಅವರು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಆಹ್ವಾನ ಸೆರೆಮನಿ ಮಾಡಿ ಎಲ್ಲ ಮಾಡಿಕೊಡ್ತಿದ್ದಾಗ ನನಗೆ ಅವಾಗ ತಿಳಿತು, ಓ ಒಂದು ಕನ್ನಡ ಕಲಿ ಕಾರ್ಯಕ್ರಮ ಇದೆ. ನನಗೆ ಮಕ್ಕಳಿಗೆ ಹೇಳ್ಕೊಡೋದು ಅಂದರೆ ತುಂಬ ಆಸಕ್ತಿ. ಕನ್ನಡ ಅಲ್ಲ, ವಿಜ್ಞಾನ, ಸಾಮಾಜಿಕ ಜ್ಞಾನ ಎಲ್ಲದನ್ನು. ಅದಕ್ಕೆ ನಾನು ಕನ್ನಡ ಹೇಳ್ಕೊಡೋದಕ್ಕೋಸ್ಕರ ಒಂದು ಅವಕಾಶ ಸಿಗ್ತಾ ಇದೆ ಅಂತ ನಾನು ಮಕ್ಕಳಿಗೆ ಕನ್ನಡ ಹೇಳ್ಕೊಡೋಕ್ಕೆ ಈಗ 1.5 ವರ್ಷದಿಂದ ಶುರು ಮಾಡ್ಕೊಂಡಿದ್ದೀನಿ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಸುಕೃತ್. ನಾನು 2018ರಿಂದ ಜರ್ಮನಿನಲ್ಲೇ ಇದ್ದೀನಿ. ಮೊದಲು ಓದಕ್ಕೆ ಬಂದವನು, ಅಲ್ಲಿ ಕನ್ನಡ ಸಂಘದ ಅಷ್ಟು ಟಚ್ ಇರಲಿಲ್ಲ. ಯಾವಾಗ ಜಾಬ್ಗೋಸ್ಕರ ಫ್ರಾಂಕ್ಫರ್ಟ್ಗೆ ಮೂವ್ ಆದ್ನೋ ಈ ರೈನ್ ಮೈನ್ ಕನ್ನಡ ಸಂಘದ ಬಗ್ಗೆ ತಿಳಿತು. ಇಲ್ಲಿ ಕನ್ನಡ ಕಲಿಯಂತ ಒಂದು ಒಳ್ಳೆ ಯೋಜನೆ ಇದೆ ಅಂತ ಗೊತ್ತಾಯಿತು. ನಾನು 1ರಿಂದ 7ನೇ ತರಗತಿ ತನಕ ಕನ್ನಡನೇ ಓದಿದ್ರಿಂದ ಹೇಳ್ಕೊಡೋದು ಅಷ್ಟು ಕಷ್ಟ ಆಗಲಿಲ್ಲ. ಯಾಕೆ ಒಂದು ವಾರದಲ್ಲಿ ಒಂದು ದಿವಸ ಹೇಳ್ಕೊಡ್ಬಾರ್ದು, ಒಂದು ಗಂಟೆ ಕೂತ್ಕೊಂಡು ಅಂತ ಅಂದ್ಕೊಂಡೆ. ನಾನು ಆಮೇಲೆ ವಿಶ್ವಾಸ್ ಅವ್ರನ್ನ ಅಪ್ರೋಚ್ ಮಾಡಿದೆ, ಶೋಭಾ ಅವ್ರ ಪರಿಚಯ ಆಯಿತು. ಆಮೇಲೆ ಇದೊಂದು ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಕೂಡ ಗೊತ್ತಾಯಿತು. ಮೊದಲೇನೆ ನನಗೆ ಟೀಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇತ್ತು. ಆಮೇಲೆ ಈ ಥರ ಒಂದು ಯೋಜನೆ ಇರೋದು ಹೇಳ್ಕೊಡೋದಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅನ್ನಿಸ್ತು. ಅವಾಗಿಂದ ಕನ್ನಡ ಸಂಘಕ್ಕೆ ಸೇರಿಕೊಂಡೆ ಹಾಗೂ ಕನ್ನಡ ಕಲಿಯಲ್ಲಿ ಶಿಕ್ಷಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಪ್ರಶ್ನೆ, ಕನ್ನಡ ಅನ್ನೋದು ಇಲ್ಲಿ ನಾವು ಮಾತೃಭಾಷೆನ ಏನಕ್ಕೆ ಕಲಿಬೇಕು, ಅದು ನಮ್ಮ ಭಾರತೀಯ ಸಂಸ್ಕೃತಿಗೆ ಕನೆಕ್ಟ್ ಆಗೋದಕ್ಕೆ ಹೇಗೆ ಹೆಲ್ಪ್ ಮಾಡುತ್ತೆ ಬಗ್ಗೆ ನೀವು ಹೇಳ್ಬೋದಾ?
ಹೇಳ್ಬೋದು. ಏನಿಲ್ಲ, ಈಗ ನಾವೆಲ್ಲ ಅಬ್ರಾಡಲ್ಲಿ ಇರ್ತೀವಿ, ವಿದೇಶದಲ್ಲಿ ಇರ್ತೀವಿ. ನಾವು ಇಲ್ಲಿನ ಭಾಷೆಗಳಿಗೆ ಕಲೀಲೇಬೇಕಾದ ಅನಿವಾರ್ಯ ಇರುತ್ತೆ. ನಮ್ಮ ಪೇರೆಂಟ್ಸು, ನಮ್ಮ ಪೋಷಕರು ಏನಿರ್ತಾರೆ ಅವ್ರಿಗೆ ಕನ್ನಡ ಬಿಟ್ಟರೆ ಬೇರೆದೇನೂ ಬರಲ್ಲ. ಹಳ್ಳಿಗಾಡಲ್ಲಿರೋರು ಮಕ್ಕಳಿಗೆ ನಾವು ಕನ್ನಡ ಹೇಳ್ಕೊಡ್ಲಿಲ್ಲ ಅಂದರೆ ಅವರು ಅವ್ರ ಹತ್ರ ಮಾತಾಡೋಕ್ಕೆ ಸಾಧ್ಯನೇ ಆಗಲ್ಲ. ಇವರು ಮಕ್ಕಳು ಜರ್ಮನ್ನಲ್ಲಿ ಮಾತಾಡ್ಬೋದು, ಇಂಗ್ಲೀಷಲ್ಲಿ ಮಾತಾಡ್ಬೋದು, ಅಲ್ಲಿ ನಮ್ಮ ಪೇರೆಂಟ್ಸಿಗೆ ಗೊತ್ತಾಗಲ್ಲ.
ಹೌದು
ಅದಕ್ಕೋಸ್ಕರ ಮಕ್ಕಳಿಗೆ ಕಲಿಸ್ಬೇಕು. ಒಂದು ಎಕ್ಸಾಂಪಲು, ಈಗ ಹಿಂಗೇನೆ ನಾವು ಟ್ರಾಮಲ್ಲಿ ಹೋಗ್ಬೇಕಾರೆ ಶೃಂಗೇರಿಯವರು ಅವ್ರ ಅಜ್ಜಿ ತಾತ ಅವರು ಆ ಮಕ್ಳಿಗೆ ಫೋನ್ ಮಾಡಿದ್ದಾರೆ. ಆ ಮೊಮ್ಮಗುಗೆ ಕನ್ನಡ ಬರ್ತಾ ಇಲ್ಲ, ಅದು ಇಂಗ್ಲೀಷಲ್ಲಿ ಮಾತಾಡ್ತಿದೆ, ಜರ್ಮನಲ್ಲಿ ಮಾತಾಡ್ತಿದೆ. ಅವಾಗ ಅವರು ನಾವು ಪಕ್ಕದಲ್ಲೇ ಕೂತಿದ್ವಲ್ಲ, ಕೂತಾಗ ನೋಡಿದಾಗ ಅವರ ಪೇರೆಂಟ್ಸ್ಗಳು ಅಳ್ತಾ ಇದ್ದಾರೆ, ಮೊಮ್ಮಗ ನಮ್ಮ ಜೊತೆ ಮಾತಾಡ್ತಿಲ್ಲ ಅಂತ. ಹಂಗಾಗ್ಬಿಟ್ಟು ಕನ್ನಡ ಕಲಿಬೇಕಾಗುತ್ತೆ. ಎರಡನೇದೇನು ಅಂದರೆ, ಕನ್ನಡದಲ್ಲಿ ತುಂಬ ಕವಿಗಳು, ವಿದ್ವಾಂಸರು, ಚರಿತ್ರೆಗಳು, ಕತೆಗಳೆಲ್ಲ ಇರುತ್ತೆ. ಅದು ಮಕ್ಕಳಿಗೆ ಹೇಳ್ಕೊಟ್ರೆ ಮಕ್ಕಳಿಗೆ ಅದರಲ್ಲಿ ಎಷ್ಟೋ ಗುಣಗಳು ಬರುತ್ತೆ. ಈಗ ಎಕ್ಸಾಂಪಲ್ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಹೇಳ್ಕೊಟ್ರೆ ಮಕ್ಕಳಿಗೆ, ಓ ಈ ಥರ ವೀರ ವನಿತೆ ಇದ್ದಾಳೆ, ಇಲ್ಲಾಂದರೆ ಸಂಗೊಳ್ಳಿ ರಾಯಣ್ಣ ಅವರು ದೇಶಕ್ಕೋಸ್ಕರ ಈ ಥರ ಹೋರಾಡಿದ್ದಾರೆ ಅಂಥವೆಲ್ಲ ಹೇಳ್ಕೊಟ್ಟಾಗ ಮಕ್ಕಳಿಗೆ ಮೋಟಿವೇಶನ್ ಬಂದುಬಿಟ್ಟು ಕನ್ನಡ ಕಲಿಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಕವಿಗಳು ಹೇಳ್ಬೋದು, ಎಷ್ಟೊಂದು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ, ಎಷ್ಟೋ ಮಕ್ಳಿಗೆ ಗೊತ್ತಿರಲ್ಲ ಅದ್ರ ಬಗ್ಗೆ.
ಹೌದು
ಅದನ್ನೆಲ್ಲ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ಇದು ಕಲಿಬೇಕು ಅನ್ನೋದೊಂದು ಬರುತ್ತೆ. ಆಮೇಲೆ ಕನ್ನಡ ಅನ್ನೋದೊಂದು ಸುಂದರ ಪದಬಂಧ, ಅದನ್ನು ಕಲಿಬೇಕು ಅಂದರೆ ಯಾರೇ ಆದರೂ ಇಂಟ್ರೆಸ್ಟ್ ತೋರಿಸ್ತಾರೆ. ಮಕ್ಕಳ ಜೊತೆ ನಾವು ಬೆರೆತಾಗ ಏನಾಗುತ್ತೆ, ಹೊಸ ಹೊಸ ವಿಚಾರಗಳು ಕಲಿತೀವಿ, ಅವರಿಗೂ ಹೊಸ ಹೊಸ ವಿಚಾರಗಳು ಹೇಳ್ಕೊಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಕನ್ನಡ ಕಲಿಬೇಕು ಮಕ್ಕಳು.
ಹೌದು, ಮಕ್ಕಳು ಯಾಕಂದ್ರೆ ಅಜ್ಜಿ ತಾತನ ಜೊತೆ ನಾವು ನಮ್ಗೊಂದು ಒಳ್ಳೆ ಸಂಬಂಧ ಇದೆ. ಮುಂಚೆ ನಾವು ಡೈಲಿ ಮೀಟ್ ಮಾಡ್ತಾ ಇದ್ವಿ, ಮಾತಾಡ್ತಾ ಇದ್ವಿ. ಇಲ್ಲಿ ಮಕ್ಳಿಗೆ ಅದು ಸಾಧ್ಯ ಆಗಲ್ಲ. ಅಟ್ಲೀಸ್ಟ್ ಕನ್ನಡ ಕಲಿತ್ರೆ ಅವರು ಅವ್ರ ಅಜ್ಜಿ ತಾತನ ಜೊತೆ ಬೆರೀಬೋದು. ನಿಮ್ಮ ಅಭಿಪ್ರಾಯ ಏನು ಇದೇ ಮಾತೃಭಾಷೆನ ಯಾಕೆ ಕಲಿಬೇಕು ಮಕ್ಕಳು ಅನ್ನೋದ್ರ ಬಗ್ಗೆ?
ನನ್ನ ಅಭಿಪ್ರಾಯದಲ್ಲಿ ಭಾಷೆ ಕೇವಲ ಇಬ್ಬರು ಮಾತಾಡುವಂಥ ಒಂದು ಮಾಧ್ಯಮ ಅಲ್ಲ, ಅದು ಭಾವಕ್ಕೂ ಮೀರಿದು ಅಲ್ವಾ?
ಹೌದು
ಈಗ ನಮ್ಗೇನಾದರೂ ನೋವಾದರೆ ಅಮ್ಮ ಅಂತೀವಿ ಅಲ್ವಾ?
ಹೌದು.
ಅದು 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 ಅದನ್ನು ಯಾರು ಹೇಳ್ಕೊಡಲ್ಲ ನಮಗೆ, ಅದು ಅದು ತಾನಾಗೆ ಬರುತ್ತೆ. ಅದು ಆ ಭಾಷೆ ಅದಕ್ಕೊಂದು ಸೇತುವೆ ಅಲ್ವಾ? ನಿಮ್ಮ ಭಾವಕ್ಕೆ ಭಾಷೆ ಒಂದು ಸೇತುವೆ. ಅವ್ರಾಗಲೇ ಹೇಳ್ದಾಗೆ ನಮ್ಮ ತಾಯ್ನಾಡಿಗೆ ಹೋದಾಗ ನೀವು ಅಲ್ಲಿ ಯಾರ ಹತ್ರನೂ ವ್ಯವಹರಿಸ್ಬೇಕು ಅಂದರೆ ಅಲ್ಲಿಯ ಭಾಷೆ ಗೊತ್ತಿರಲೇಬೇಕು. ಯಾವುದೇ ಹಳ್ಳಿಗೆ ಹೋಗಲಿ, ಅಲ್ಲಿನ ಭಾಷೆ ಗೊತ್ತಿಲ್ಲ ಅಂದರೆ ಅದೊಂದು ಮಾತಾಡ್ಬೋದು, ವ್ಯವಹಾರ ಮಾಡ್ಬೋದು, ಆದರೆ ಅದೊಂದು ಆ ಸಂಬಂಧ ಬೆಸೆಯೋದಿದೆಯಲ್ಲ, ಅದು ಭಾಷೆ ಮೂಲಕ ನನ್ನ ಪ್ರಕಾರ ತುಂಬ ಸುಲಭ, ತುಂಬ ಸುಂದರ. ಅದರಿಂದ ನನ್ನ ಅಭಿಪ್ರಾಯದಲ್ಲಿ ಭಾಷೆ ಇಬ್ಬರು ವ್ಯಕ್ತಿಗಳ ಆಗ್ಲೇ ಹೇಳಿದಾಗೆ ವ್ಯವಹಾರ ಖಂಡಿತ, ಆದರೆ ಅದಕ್ಕೂ ಮೀರಿ ಒಂದು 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 ಸಂಬಂಧ ಬೆಸೆಯುವಂಥ ಒಂದು ಮಾಧ್ಯಮ ಅಂತ ನನ್ನ ಅಭಿಪ್ರಾಯ.
ಭಾಷೆ, ಬಾಂಧವ್ಯ, ಭಾವನೆ ಎಲ್ಲ ಬೆರ್ತೋಗಿದೆ ನಮ್ಮ ಒಳಗೆ, ಅದು ಕನ್ನಡದಿಂದಾನೇ ಸಾಧ್ಯ ಆಗುತ್ತೆ.
ಎಸ್, ಖಂಡಿತ ಖಂಡಿತ ಖಂಡಿತ.
ತುಂಬ ಜನ ಕನ್ನಡನ ಓದ್ಕೊಂಡಿರಲ್ಲ. ಇಂಡಿಯಾದಲ್ಲಿ ನಾನು ಕಾಲೇಜ್ಗೆ ಹೋಗಿ ಕನ್ನಡದ ಬಗ್ಗೆ ಓದಿರಲ್ಲ. ಆದರೂ ಇಲ್ಲಿ ಬಂದು ನಾನು ಕನ್ನಡ ಕಲಿಸ್ಬೇಕು ಅಂದರೆ ಹೇಗೆ ಕಲಿಸೋದು, ನಾನು ಹೇಗೆ ಮೋಟಿವೇಟ್ ಮಾಡ್ಕೋಬೇಕು ನನ್ನನ್ನು ನಾನು ಕನ್ನಡ ಕಲಿ ಟೀಚರ್ ಆಗಬೇಕು ಅಂದರೆ, ಇದ್ರ ಬಗ್ಗೆ ಒಂದು ನಿಮ್ಮ ಅಭಿಪ್ರಾಯ ಹೇಳೋಕ್ಕಾಗತ್ತಾ?
ಹಾಂ, ಖಂಡಿತ. ನಾನು ಈಗ ಮುಂಚೆ ಹೇಳಿದ್ದೆ, ನಾನು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿದ್ದು ಅಂತ. ಮತ್ತು ನಾನು ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ನಾನು ಓದು ಬರಹ ಮಾಡಿದ್ದು.
ಓಕೆ.
ಸೊ ಹಾಗಾಗಿ ನಾನು ಕನ್ನಡನ ತೃತೀಯ ಭಾಷೆಯಾಗಿ ಕಲಿತೆ 7 ವರ್ಷ. ಸೊ ನನ್ನ ಕನ್ನಡ ನಾಲೆಡ್ಜು ಅಷ್ಟಕ್ಕಷ್ಟೇ ಇರೋದು. ಅದು ನನಗೇನು ಅನ್ನಿಸ್ತು ಅಂದರೆ, ಮೋಟಿವೇಶನ್ ಇಂಪಾರ್ಟೆಂಟು ಮಕ್ಕಳಿಗೆ ಕನ್ನಡ ಹೇಳ್ಕೊಡ್ಬೇಕು ಅಂದರೆ. ಆಮೇಲೆ ಮಕ್ಳ ಜೊತೆ ಕನ್ನಡ ಹೇಳ್ಕೊಡುವಾಗ ಅವರ ಮಟ್ಟಕ್ಕೆ ನಾವು ಹೋಗಬೇಕು.
ಹೌದು
ಸೊ ಥರ ಗೇಮಿಫಿಕೇಷನ್ ಮಾಡಬೇಕಾಗತ್ತೆ. ಮಕ್ಕಳಿಗೆ ಅದು ಕೆಲಸ ಅಂತ ಅನ್ನಿಸ್ಬಾರ್ದು, ಒಂಥರ ಎಂಜಾಯ್ಮೆಂಟ್ ಅಂತ ಅನ್ನಿಸ್ಬೇಕು. ನನಗೆ ಬೆಳಗ್ಗೆ ಎದ್ದು ಸುಹಾಸ್ ಸರ್ ಕ್ಲಾಸ್ಗೆ ಹೋಗಬೇಕು ಅಂತ ಅವ್ರಿಗೆ ಒಂಥರ ಹುಮ್ಮಸ್ಸು ಬೇಕು. ಆ ಥರ ನಾವು ಅವ್ರಿಗೆ ಹೇಳ್ಕೊಟ್ರೆ ಅವಾಗ ಅವ್ರಿಗೂ ಎಂಗೇಜ್ಮೆಂಟ್ ಲೆವೆಲ್ಸ್ ಇರುತ್ತೆ. ಆಮೇಲೆ ಇನ್ನೊಂದು, ನಾವು ಮಕ್ಕಳಿಗೆ BA ಇನ್ ಕನ್ನಡ ಏನು ಹೇಳ್ಕೊಡ್ತಿಲ್ಲ.
ಹೌದು.
ನಾವು ಮಕ್ಕಳಿಗೆ ಓದೋಕ್ಕೆ, ಬರೆಯೋಕ್ಕೆ ಮತ್ತು ಸ್ವಲ್ಪ ಗಾದೆಗಳು, ಪದ್ಯಗಳು, ಹಾಡುಗಳು ಆ ಥರ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಸೊ ಬೇಸಿಕ್ ರಿಕ್ವೈರ್ಮೆಂಟ್ ಕಮ್ಮಿ, ಹೆಚ್ಚಾಗಿ ಮಕ್ಳಿಗೆ ಸ್ಪಂದಿಸೋ ಹಾಗೆ ನಾವು ಅವ್ರ ಲೆವೆಲಲ್ಲಿ ಹೇಳ್ಕೊಟ್ರೆ ಮಕ್ಕಳು ಅದೇ ಥರ ರಿಯಾಕ್ಟ್ ಮಾಡ್ಕೊಂಡು ನಮ್ಮ ಜೊತೆ ಆಸಕ್ತಿಯಿಂದ ಕಲಿತಾರೆ. ಸೊ ನಿಜ ಹೇಳ್ಬೇಕಂದ್ರೆ ಕನ್ನಡ ಮಾತಾಡೋಕ್ಕೆ ಬರೆಯೋಕ್ಕೆ ಗೊತ್ತಾದರೆ ಸಾಕು, ಇನ್ಮಿಕ್ಕಿದ್ದು ನಿಮ್ಮ ಒಳಗಡೆ ಇರೋ ಮೋಟಿವೇಶನ್ ತುಂಬ ಮುಖ್ಯ.
ನಾನು ಸೇರ್ಕೊಂಡಾಗ ನನ್ನ ಪರ್ಸ್ನಲ್ ಇಂಟ್ರೆಸ್ಟ್ ಇತ್ತು. ಯಾರಿಗೆ ಕನ್ನಡ ಕಲಿಗೆ ಶಿಕ್ಷಕರಾಗಿ ಅಥವಾ ಶಿಕ್ಷಕಿಯಾಗಿ ಬರಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆ ಹೇಳೋದಿಷ್ಟೇ, ನಿಮಗೆ ನೀವು ಎಲ್ಲಿರ್ತೀರೋ ಅಲ್ಲಿಂದನೇ ನೀವು ಕನ್ನಡ ಕಲಿ ಕ್ಲಾಸಸ್ನ ತಗೊಳ್ಬೋದು. ಇದು ನಾವು ಇನ್ ಪರ್ಸನ್ ಮಾಡ್ತಾ ಇಲ್ಲ, ಆನ್ಲೈನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗಿರೋ ಟೆಕ್ನಾಲಜಿನಲ್ಲಿ ನಮಗೆ ನಾವು ಮನೆಯಿಂದ ಕುತ್ಕೊಂಡು ಕೂಡ ಹೇಳ್ಕೊಡ್ಬೋದು.
ಮೇನ್ ಆಗಿ ಅಂತಂದ್ರೆ ಇಂಟ್ರೆಸ್ಟ್ ಇರಬೇಕು ಹೇಳ್ಕೊಡೋದಕ್ಕೆ. ಕಲಿಕೆ ಅನ್ನೋದು ನಿರಂತರ, ಹಾಗಾಗಿ ಅದು ನಾವು ಕೂಡ ಕಲಿತಾನೆ ಇರ್ತೀವಿ ಮಕ್ಳ ಜೊತೆ. ಮಕ್ಳಿಗೆ ಮಾತ್ರ ನಾವು ಹೇಳ್ಕೊಡ್ತಾ ಇಲ್ಲ, ನಾವು ಕೂಡ ಮಕ್ಳ ಜೊತೆ ಕಲಿತಾ ಇರ್ತೀವಿ. ಹಾಗಾಗಿ ಪ್ರತಿ ವಾರ ನಾವು ಏನೋ ಒಂದು ಹೊಸದಾಗಿ ಕಲಿಬೋದು. ಅದಕ್ಕೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಇದು. ಹಾಗಾಗಿ ಇಂಟ್ರೆಸ್ಟ್ ತುಂಬಾ ಮೇಜರ್ ಆಗುತ್ತೆ. ವಾರದಲ್ಲಿ 1 ಗಂಟೆ ನಿಮ್ಗೆ ಸ್ಪೆಂಡ್ ಮಾಡ್ಬೋದು ಹೇಳ್ಕೊಡೋದಕ್ಕೆ ಅಂತಂದ್ರೆ ಅಷ್ಟು ಸಾಕಾಗುತ್ತೆ.
ಓಕೆ, thank you Sukrut ಹಾಗೂ ಸುಹಾಸ್ ಅವರೇ.
ಕನ್ನಡ ಶಿಕ್ಷಕರಾಗಿ ಸೇರೋದಕ್ಕೆ ಏನು ಮೋಟಿವೇಶನ್ ಅಂತಂದರೆ, ಒಂದು ತಾಯಿಯಾಗಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಏನು ಮಾಡ್ತೀವಿ ಮಕ್ಕಳು ಅದನ್ನು ನೋಡಿ ಕಲಿತಾರೆ. ನಾನು ಹೇಳೋದಕ್ಕಿಂತ ನಾನು ಏನು ಮಾಡ್ತೀನಿ ಅದನ್ನು ಕಲಿಯೋದು ಜಾಸ್ತಿ. ಹಾಗಾಗಿ ನಾನು ಯಾರಿಗೋ ಒಬ್ರಿಗೆ ಟೀಚ್ ಮಾಡ್ತಿರ್ಬೇಕಾದ್ರೆ ನನ್ನ ಮಕ್ಕಳು ಕೂತ್ಕೊಂಡು ಅದನ್ನು ಕಲಿತಾರೆ, ಜೊತೆಗೆ ಅವ್ರು ಇನ್ನೊಬ್ರಿಗೆ ಹೇಳ್ಕೊಡ್ತಾರೆ ಅಲ್ವಾ. ನಮ್ಮ ಮನೆಯ ವಾತಾವರಣ ಕೂಡ ಅದರಿಂದ ಉತ್ತಮ ಆಗತ್ತೆ. ಹಾಗಾಗಿ ನಮ್ಮ ಬೆಳವಣಿಗೆಗೂ ಮತ್ತೊಬ್ಬರ ಬೆಳವಣಿಗೆಗೂ ಇದು ಸಹಕಾರಿಯಾಗೋದ್ರಿಂದ ಎಲ್ಲರೂ ಇದಕ್ಕೆ ಸಹಾಯ ಮಾಡಿದ್ರೆ ಉತ್ತಮ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you Shobha ಅವರೇ. ಪೋಷಕರು ಅವ್ರ ಮಕ್ಕಳನ್ನ ಏನಕ್ಕೆ ಕನ್ನಡ ಕಲಿ ಶಾಲೆಗೆ ಸೇರಿಸಬೇಕು? ರೆಗ್ಯುಲರ್ ಕ್ಲಾಸ್ ರೂಮ್ ಟೀಚಿಂಗ್ ಥರ ಅಲ್ಲ ಇದು. ನಮ್ಮ ಅಕಾಡೆಮಿಕ್ಸಲ್ಲಿ ಕನ್ನಡ ಇನ್ಕ್ಲೂಡ್ ಇಲ್ಲ ಇಲ್ಲಿ ಜರ್ಮನಿಯಲ್ಲಿ. ನೀವು ಹೇಗೆ ವಿಭಿನ್ನವಾಗಿ ಹೇಳ್ಕೊಡ್ತೀರಾ ಕನ್ನಡನ, ಸೊ that ಪೋಷಕರು ಅವ್ರ ಮೋಟಿವೇಶನ್ ತಗೊಂಡು ಅವರ ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕು? ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸೊ ನನಗೆ ಗೊತ್ತಿರೋ ಹಾಗೆ ನಂದು ಕ್ಲಾಸ್ ರೂಮ್ ಬಗ್ಗೆನೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಪ್ರತಿ ವಾರ ನಾನು ಭಾನುವಾರ ತೊಗೊತೀನಿ. ಕೆಲವೊಂದು ಸಾರಿ ಮಕ್ಕಳಿಗೆ ಅಥವಾ ಪೋಷಕರಿಗೆ ಸಮಯ ಸಿಗೋದಿಲ್ಲ. ಪ್ರತಿ ಭಾನುವಾರ ಮತ್ತು ಶನಿವಾರ ಏನಾಗುತ್ತೆ, ಅವ್ರು ಆಚೆ ಹೋಗ್ತಿರ್ತಾರೆ ಅಥವಾ ಇಲ್ಲಿ ಸಿಗೋದು ಒಂದೇ ದಿನ ರಜೆ ಇರೋದ್ಲಿಂತ್ರ ಅವ್ರವ್ರ ಕೆಲಸದಲ್ಲೇ ಅವ್ರು ಬ್ಯುಸಿ ಇರ್ತಾರೆ, ಫ್ಯಾಮಿಲಿ ಟೈಮ್ ಅಂತ ಅಂದ್ಕೊಂಡು. ಸೊ ಹಾಗಾಗಿ ನಾವು ಪ್ರತಿ ಭಾನುವಾರ ಅಲ್ಲದೆ ಸೋಮವಾರದಿಂದ ಭಾನುವಾರದವರೆಗೂ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಹಾಗೆ ಭಾನುವಾರನ ಕೂಡ ಪೋಷಕರಿಗೆ ಹಾಗೂ ಅವ್ರ ಮಕ್ಕಳಿಗೆ ಸರಿ ಹೋಗುವ ಸಮಯಕ್ಕೇ ನಾವು ತರಗತಿಗಳನ್ನ ಶುರು ಮಾಡಿದ್ದೀವಿ.
Okay
ನಾನು ಭಾನುವಾರ ತಗೊತಾ ಇದ್ದೆ. ಇವಾಗ ಇತ್ತೀಚೆಗೆ ಕೆಲವೊಂದು ಮಕ್ಕಳಿಗೆ ಬೇರೆ ಬೇರೆ ಕ್ಲಾಸಸ್ಗಳಿರೋದ್ಲಿಂತ್ರ ನಾನು ಗುರುವಾರಕ್ಕೆ ಶಿಫ್ಟ್ ಆದೆ. ಆಮೇಲೆ ಮತ್ತೆ ಪೋಷಕರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಹಾಗಾಗಿ ಮತ್ತೆ ಮಂಗಳವಾರಕ್ಕೆ ಶಿಫ್ಟ್ ಆದೆ. ಸೊ ಹೀಗೆ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ನಾವು ನಮ್ಮ ತರಗತಿಗಳನ್ನು ಇಟ್ಕೊಂಡಿದ್ದೀವಿ. ನನ್ನ ಕ್ಲಾಸಲ್ಲಿ ಹೇಗೆ ಅಂತಂದರೆ ಒಂದೆರಡು ಮಕ್ಕಳು ಪುಟಾಣಿ ಮಕ್ಕಳು, ಒಂದು ಸ್ವಲ್ಪ ಒಂದು ನಾಲ್ಕು ಜನ ಮಕ್ಕಳು ದೊಡ್ಡವರಿದ್ದಾರೆ.
okay
ಸೊ ಇಬ್ಬರಿಗೂ ಹೊಂದಾಣಿಕೆ ಆಗೋಗಿ ಹೇಳಬೇಕು ಅಂತಂದರೆ ಅವ್ರಿಗೆ ಒಂದು ಸ್ವಲ್ಪ ವೀಡಿಯೋಸನ್ನು ತೋರಿಸಿದ್ರೆ ಸೊ ತುಂಬ ಹೊತ್ತು ಕುತ್ಕೊತಾರೆ. ಯೂಟ್ಯೂಬಲ್ಲಿ ತುಂಬ ಕನ್ನಡಕ್ಕೆ ಸರಿ ಹೋಗುವಂತಹ ಹಲವಾರು ಪದ್ಯಗಳಾಗಿರ್ಬೋದು, ಕತೆಗಳಾಗಿರ್ಬೋದು ತುಂಬ ಸಿಗತ್ತೆ. ಆ ಥರದ್ದೆಲ್ಲ ತೋರಿಸಿದಾಗ ಮಕ್ಳಿಗೆ ಏನಾಗತ್ತೆ, ಖುಷಿಯಿಂದ ಕುತ್ಕೊಂಡು ಕೇಳ್ತಾರೆ. ಹಾಗೆ ದೊಡ್ಡ ಮಕ್ಳಿಗೆ ಏನಾಗತ್ತೆ, ಆ ಸ್ಟೋರಿ ಕತೆಗಳನ್ನ ತೋರಿಸಿದಾಗ ಅವ್ರಿಗೆ ಬೇಜಾರಾಗತ್ತೆ. ಆವಾಗ ಅವ್ರಿಗೆ ಏನು ಮಾಡ್ತೀವಿ, ಆಟದ ಮೂಲಕ. ಸೊ ಉದಾಹರಣೆಗೆ ಏನು ಹೇಳ್ಬೋದು ಅಂತಂದರೆ, ನಿಮಗೆ ಗೊತ್ತಿರುವಂತಹ ಹಸಿರು ಬಣ್ಣದ ಯಾವುದಾದ್ರೂ ತರಕಾರಿ ತೊಗೊಂಬನ್ನಿ ಅಥವಾ ಫ್ರೂಟ್ಸ್ ತೊಗೊಂಬನ್ನಿ, ಏನಾದರೂ ವೆಜಿಟೇಬಲ್ಸು ನಿಮಗೆ ಗೊತ್ತಿರುವ ಯಾವುದಾದ್ರೂ ಬಣ್ಣದ ವಸ್ತು ತೊಗೊಂಬನ್ನಿ ಅಂತಂದಾಗ ಮಕ್ಕಳು ಏನು ಮಾಡ್ತಾರೆ, ಒಂದೇ ಜಾಗದಲ್ಲಿ ಕುತ್ಕೊಳ್ಳೋದ್ ಬದಲು ಎದ್ದು ಹೋಗ್ಬಿಟ್ಟು ಮೋಟಿವೇಟ್ ಆಗಿ ಅದನ್ನು ವಸ್ತು ತೊಗೊಂಬರ್ತಾರೆ.
okay okay
ಸೊ ತಪ್ಪಾಗಿದ್ದಾಗ ನಾವೇನು ಮಾಡ್ತೀವಿ, ಅವ್ರ ಜೊತೆಗೆ ನಾವು ಕೂಡ ಕಲಿತೀವಿ. ಸೊ ಕಲಿಯೋಕೆ ನೂರಾರು ಭಾಷೆ, ಆಡೋಕೆ ಒಂದೇ ಭಾಷೆ ಇರೋದ್ಲಿಂತ್ರ ನಾವು ನಮ್ಮ ಮಾತೃಭಾಷೆನ ಮರಿಬಾರ್ದು. ಎಲ್ಲೇ ಇರಲಿ ಹೇಗೆ ಇರಲಿ, ಸೊ ಮಾತೃಭಾಷೆನ ಕಲ್ಕೊಂಡು ಹೋಗಬೇಕು.
ಹಾಗೆ ಮಕ್ಕಳಿಗೂ ನನಗೆ ಸ್ವತಃ ನನ್ನ ಸ್ವಂತ ಇಂಟ್ರೆಸ್ಟ್ ಕೊಟ್ಟು ನಾನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಮುಂಚೆ ನಾನು ಹೇಳಬೇಕು ಅಂತಂದರೆ ನನ್ಗೆ ಗೊತ್ತಿರಲಿಲ್ಲ ಈ ಥರ ಕನ್ನಡ ಕಲಿ ತರಗತಿ ಇದೆ, ಮಕ್ಕಳಿಗೆ ಹೇಳ್ಕೊಡುವಂತಹ ಅವಕಾಶ ಇದೆ ಅಂತ. ನಾನೇನು ಅಂದ್ಕೊಂಡೆ, ಸೊ ಇದಕ್ಕೆ ಕನ್ನಡ ಬ್ಯಾಕ್ಗ್ರೌಂಡ್ ಇರಬೇಕು, ಕನ್ನಡ ಕಲ್ತಿರಬೇಕು, ಅಥವಾ ಕನ್ನಡದಲ್ಲಿ MA D.Ed ಆ ಥರ ಮಾಡ್ಕೊಂಡಿರೋರಿಗೆ ಮಾತ್ರ ಅವಕಾಶ ಇದೆ ಅಂತ ನನಗೆ ಗೊತ್ತಿತ್ತು. ಸೊ ಹಾಗೆ ಒಂದ್ಸಾರಿ ಸೌಮ್ಯ ಅವ್ರಿಗೆ ಕೇಳಿದಾಗ, ಇಲ್ಲ ಹಾಗೇನೇನಿಲ್ಲ, ನೀನು ಶೋಭಾ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡು, ಸೊ ಅವ್ರು ನಿಂಗೆ ಹೇಳ್ತಾರೆ ಅಂದಾಗ ನಾನು ಮೊದ್ಲಿಗೆ ಶುರು ಮಾಡಿದಾಗ ತುಂಬ ಹೆದರ್ಕೊಂಡೆ. ನಾನು ಶೋಭಾ ಅವ್ರಿಗೆ ಕೇಳಿದೆ, ನನಗೆ ಆ್ಯಕ್ಚುಲಿ ಕನ್ನಡ ಬಗ್ಗೆ ಜಾಸ್ತಿ ಅಷ್ಟೊಂದು ನಾನು ಕನ್ನಡದಲ್ಲಿ ಟೀಚರ್ ಬ್ಯಾಕ್ಗ್ರೌಂಡಿಂದ ಬಂದವಳಲ್ಲ, ನನಗೆ ಸ್ವತಃ ಇಂಟ್ರೆಸ್ಟ್ ಇದೆ ವಿದೇಶದಲ್ಲಿರೋ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಅಂಥೇಳಿ. ಯಾಕಂದರೆ ಅವ್ರೇನು ಮಾಡ್ತಾರೆ, ಪ್ರತಿ ಸಾರಿ ಇಲ್ಲಿ ಮಾತಾಡೋದು, ಇಲ್ಲಿ ಜರ್ಮನ್ ತುಂಬ ಇರೋದ್ಲಿಂತ್ರ ಮಕ್ಕಳು ಆದಷ್ಟು ಹೆಚ್ಚು ಶಾಲೆಯಲ್ಲಿ ಜರ್ಮನ್ನೇ ಮಾತಾಡ್ತಾರೆ, ಆಚೆ ಹೋದಾಗ ಇಂಗ್ಲೀಷ್ ಬಳಕೆ ಮಾಡ್ತಾರೆ.
ಹೌದು.
ಮನೆಯಲ್ಲಿ ನಾನು ಕನ್ನಡ ಹೇಳ್ಕೊಡ್ತೀನಿ. ನಾನೇನು ಹೊಸದಾಗಿ ಅಂತೂ ಹೇಳ್ತಾ ಇಲ್ಲ, ನಾನು ನನ್ನ ಮಗುಗೆ ಯಾವ ಥರ ಶಿಕ್ಷಣ ಕೊಡ್ತೀನಿ ಅದೇ ಥರನೇ ಬೇರೆ ಮಕ್ಕಳಿಗೂ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಮಕ್ಕಳು ಆಸಕ್ತಿಯಿಂದ ಕುತ್ಕೊಂಡು ಕಲಿತಾ ಇದ್ದಾರೆ.
ಸೂಪರ್, thank you. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ. ನಮ್ಗೆ ಹಸಿರು ಬಣ್ಣ ಅನ್ನೋದು ಒಂದು ಕನ್ನಡದಲ್ಲಿ ಗೊತ್ತಾಗುತ್ತೆ, ತರಕಾರಿಗಳ ಹೆಸರು ಕನ್ನಡದಲ್ಲಿ ಗೊತ್ತಾಗುತ್ತೆ ನೀವು ಹೇಳೋ ಥರ ಮಾಡಿದ್ರೆ.
ಎಸ್, ಹೌದು ಹೌದು.
Thank you. Shobha ಅವರೇ, ಪ್ರಸ್ತುತ ಕನ್ನಡ ಕಲೆಯಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಎಷ್ಟು ಜನ ಟೀಚರ್ಸ್ ಇದ್ದಾರೆ?
ಇವಾಗ ಪ್ರಸ್ತುತವಾಗಿ 50ಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ, 9 ಟೀಚರ್ಸ್ ಇದ್ದಾರೆ.
ಓಕೆ. ಹ್ಞೂ.
ನಾವು 2020ರಲ್ಲಿ ಶುರು ಮಾಡಿದಾಗ ಕೇವಲ 20 ಜನ ವಿದ್ಯಾರ್ಥಿಗಳಿದ್ದರು, 6 ಜನ ಶಿಕ್ಷಕರಿದ್ದರು.
ಓಕೆ.
ಇವತ್ತು ಒಂದು ಸ್ವಲ್ಪ ಹೆಚ್ಚು ಬೆಳೆದಿದೆ, ಇನ್ನೂ ಹೆಚ್ಚಾಗಿ ಬೆಳೆಯುತ್ತೆ ಅನ್ನೋ ಒಂದು ಭರವಸೆ ಇದೆ. ಜೊತೆಗೆ ಈ ಕನ್ನಡ ಕಲಿಗೆ ನಾವು ಮುಖ್ಯವಾಗಿ ಅಭಾರಿಯಾಗಿರ್ಬೇಕಾಗಿರೋದು ರೈನ್ ಮೈನ್ ಕನ್ನಡ ಸಂಘಕ್ಕೆ. ಯಾಕಂದರೆ ಅದೇ ನಮ್ಮನ್ನು ಮತ್ತು ಕನ್ನಡ ಕಲಿಯನ್ನು ಒಂದುಗೂಡಿಸಿದ್ದೇ ರೈನ್ ಮೈನ್ ಕನ್ನಡ ಸಂಘ.
ಓಕೆ.
ಅದ್ರ ಮೂಲಕ ಏನಾಗಿದೆ ಅಂದರೆ ಇಷ್ಟೊಂದು ಜನ ಕನ್ನಡಿಗರು ನಮಗೆ ಪರಿಚಯ ಆಗಿದ್ದಾರೆ. ಜೊತೆಗೆ ಈ ಕನ್ನಡ ಕಲಿಯನ್ನು ಕಲಿಸ್ತಾ ಇರೋದ್ರಿಂದ ನಾವು ಇನ್ನಷ್ಟು ಮಕ್ಕಳ ಹೃದಯಕ್ಕೆ ಹತ್ರ ಆಗಿದ್ದೀವಿ ಅಂತಲೇ ಹೇಳ್ಬೋದು.
ಓಕೆ.
ಮೊದಲು ಇದ್ದ 6 ಶಿಕ್ಷಕರಲ್ಲಿ ನಾನು ಒಬ್ಳು.
ಹ್ಞೂ.
ಜೊತೆಗೆ ಈ ಒಂದು ಇದು ಏನು ಕನ್ನಡ ಕಲಿಸ್ತಾ ಇದ್ದೀವಿ, ವರ್ಷ ವರ್ಷ ಅವ್ರಿಗೆ ಹೆಚ್ಚು ಹೆಚ್ಚು ಓದಲಿಕ್ಕೆ ಮತ್ತು ಬರೆಯೋದಕ್ಕೆ, ಜೊತೆಗೆ ಎಷ್ಟೋ ಮಕ್ಕಳು ಅವರ ಅಜ್ಜಿ ತಾತಂದ್ರಿಗೆ ಲೆಟರ್ ಬರೆದಿದ್ದಾರೆ.
ಓ.
ಅದನ್ನು ಓದಿ ಅಲ್ಲಿ ಅಜ್ಜಿ ತಾತಂದರು ತುಂಬ ಖುಷಿಯಾಗಿದ್ದಾರೆ. ಹೀಗೆ ನಮ್ಮ ಕನ್ನಡ ಕಲಿಯಿಂದ ಹೆಚ್ಚು ಇಂಪ್ರೂವ್ ಆಗಿದ್ದಾರೆ ಮಕ್ಕಳು.
ಓಕೆ.
ಜೊತೆಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ಕನ್ನಡ ಕಲಿತರು ಒಂದೊಂದು ಇವತ್ತಿನ ಪ್ರೋಗ್ರಾಮ್ ನಾವು ಮಾಡಿರೋದು ನೋಡಿದ್ರೆ ಅವ್ರಿಗೆ ಇಂಡಿವಿಜುವಲ್ ಆಗಿ ವೇದಿಕೆ ಸಿಕ್ಕಿದೆ ಪರ್ಫಾರ್ಮ್ ಮಾಡಲಿಕ್ಕೆ.
ಓಕೆ.
ಇದರಿಂದ ಏನಾಗುತ್ತೆ, ಮಕ್ಕಳಿಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ.
ಹ್ಞೂ.
ಹಾಗಾಗಿ ಕನ್ನಡ ಕಲಿಗೆ ಶುರು ಮಾಡಿದ್ದಕ್ಕಾಗಿ ನಾವು ರೈನ್ ಮೈನ್ ಕನ್ನಡ ಸಂಘಕ್ಕೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀವಿ.
Thank you. ಮುಂದೆ ಫ್ಯೂಚರಲ್ಲಿ ಕನ್ನಡ ಕಲೆ ಅಕಾಡೆಮಿಕ್ಸ್ ಬಗ್ಗೆ ಏನಾದರೂ ಪ್ಲಾನ್ಸ್ ಇದೆಯಾ?
ಹೌದು, ಖಂಡಿತವಾಗ್ಲೂ. ಇವಾಗ ಹೇಗೆ ಅಂದರೆ, ನಾವು ಮೊದಲು ಒಂದು ವರ್ಷ ಏನು ಮಾಡಿದ್ವಿ, ನಮ್ಮದೇ ಸಿಲೆಬಸ್ಸನ್ನು ನಾವು ತಯಾರು ಮಾಡಿಕೊಂಡು ಅವ್ರಿಗೆ ಪಾಠ ಮಾಡ್ತಿದ್ವಿ. ಆ ನಂತರ ಕನ್ನಡ ಅಕಾಡೆಮಿಯ ಸಿಲೆಬಸ್ನ ನಾವು ಅಳವಡಿಸ್ಕೊಂಡು ಅದ್ರ ಥ್ರೂ ನಾವು ಇವಾಗ ಪಾಠ ಮಾಡ್ತಿದ್ದೀವಿ. ಅದರಿಂದ ಏನಾಗುತ್ತೆ, ಮಕ್ಕಳಿಗೆ ಸರ್ಟಿಫಿಕೇಟ್ ಕೊಡ್ಬೋದು. ಮತ್ತು ಜೊತೆಗೆ ಇದು ಹೇಗೆ ಅಂದರೆ, ಕನ್ನಡ ನಾವು ಭಾರತದಲ್ಲಿ ಹೋದ್ರೂ ಕೂಡ ಇದು ಹೆಚ್ಚು ಹೆಲ್ಪ್ ಮಾಡುತ್ತೆ ಅವ್ರಿಗೆ.
ಓಕೆ.
ಕನ್ನಡವನ್ನು ಕಲ್ತಿರೋದ್ರಿಂದ ಸ್ವಲ್ಪ ಗ್ರಾಮ್ಯಾಟಿಕ್ಕೂ ಕೂಡ ನಾವು ಹೇಳ್ಕೊಡೋದ್ರಿಂದ. ಒಂದು ಇನ್ಸಿಡೆಂಟ್ನ ಹೇಳಬೇಕಂದ್ರೆ, ಇಲ್ಲಿ ಓದಿದ ಒಂದು ಹುಡುಗಿ, ಅವರು ಭಾರತಕ್ಕೆ ಮರಳಿ ಹೋದರು. ಅವರು ಒಂದು ಶಾಲೆಗೆ ಸೇರ್ಕೊಂಡಿದ್ದಾರೆ, ಇಂಗ್ಲೀಷ್ ಮೀಡಿಯಂ ಸ್ಕೂಲು. ಅಲ್ಲಿ ಓದ್ತಾ ಇರೋ ಕನ್ನಡ ಮಕ್ಕಳಿಗಿಂತ ಹೆಚ್ಚು ಚೆನ್ನಾಗಿ ಓದ್ತಾ ಇದ್ದಾಳೆ ಅನ್ನೋದು ಒಂದು ರಿವ್ಯೂ ನನಗೆ ಸಿಕ್ಕಿದ್ದು. ಹಾಗಾಗಿ ಅಟ್ಲೀಸ್ಟ್ ಇದೊಂದು ಒಂದು ಮಗುಗಾದರೂ ಇಷ್ಟಾದ್ರು ಹೆಲ್ಪ್ ಆಗಿದೆಯಲ್ಲ ಅನ್ನೋದು ಒಂದು ಖುಷಿ ಇದೆ.
ಟೀಚರ್ಸ್ಗಿದೆ ಮೋಟಿವೇಶನ್ ಅಲ್ಲ, ಅವ್ರ ಮಕ್ಕಳು ಚೆನ್ನಾಗಿ ಕನ್ನಡ ಕಲಿತ್ರೆ.
ಹೌದು, ಖಂಡಿತವಾಗ್ಲೂ.
ಇನ್ನೊಂದು ವಿಶೇಷತೆ ಅಂದರೆ ಇಬ್ಬರು ವಿದೇಶಿಗರು ಕನ್ನಡ ಆಸಕ್ತಿಯಿಂದ ಕಲಿತಾ ಇದ್ದಾರೆ.
ಓಕೆ
ಒಬ್ಬರು ಜರ್ಮನ್ ಅವರು, ಇನ್ನೊಬ್ಬರು ಸ್ಪೇನ್ ಅವರು.
ಓಕೆ
ಅವರ ಪಾರ್ಟ್ನರ್ ಕರ್ನಾಟಕದವರಾಗಿದ್ದರಿಂದ ಅವರ ಅತ್ತೆ ಮಾವ ಜೊತೆ ಕನ್ನಡದಲ್ಲಿ ಮಾತಾಡಬೇಕು ಅಂತ ಅನ್ನೋ ಮುಖ್ಯ ಕಾರಣಕ್ಕೋಸ್ಕರ ಅವರು ಆಸಕ್ತಿ ಇಟ್ಟು ಕಲಿತಾ ಇದ್ದಾರೆ ಕನ್ನಡನ.
ಓಕೆ. ಇಲ್ಲೇ ನೋಡಿ ಭಾವನೆ ಬಂತು ಅವ್ರ ಅತ್ತೆ ಮಾವನ ಜೊತೆ ಮಾತಾಡೋದಕ್ಕೋಸ್ಕರ.
ಆಮೇಲೆ ಇನ್ನೂ ಒಂದು ವಿಷಯ ಇದೆ. ಈಗ ಜರ್ಮನಿನಲ್ಲಿ ಇಂಟರ್ನ್ಯಾಷನಲ್ ಮದರ್ ಟಂಗ್ ಡೇ ಅಂದರೆ ಅಂತಾರಾಷ್ಟ್ರೀಯ ಮಾತೃಭಾಷೆ ದಿನ ಅಂತ ಒಂದು ಆರ್ಗನೈಸ್ ಮಾಡಿದರು. ಸೊ ಅವಾಗ ನನ್ನ ಕ್ಲಾಸ್ನಲ್ಲಿ ಪಾಲ್ಗೊಂಡಿದ್ದ ಮಕ್ಕಳು ಆ ಕಾರ್ಯಕ್ರಮಕ್ಕೆ ಹೋಗಿ ಅವರು ಕನ್ನಡದಲ್ಲಿ ಅವರ ಒಂದು ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಅವ್ರಿಗೆಲ್ಲ ತುಂಬ ಖುಷಿ ಆಯಿತು. RMKS Kannada Kali ಮೂಲಕ ನಾವು ಕನ್ನಡನ ಕಲಿತು ಹೋಗಿ ಜರ್ಮನಿ ಶಾಲೆನಲ್ಲಿ ಮಾತಾಡೋ ಅವಕಾಶ ಸಿಕ್ತು. ಅಚ್ಚುಕಟ್ಟಾಗಿ ಮಾತಾಡಿ ಅವ್ರಿಗೆ ತುಂಬ ಖುಷಿ ಆಯಿತು. ಸೊ ಇದರಿಂದ ನಮಗೂ ಒಂಥರ ಫೀಡ್ಬ್ಯಾಕ್ ಸಿಗತ್ತೆ, ಓ ನಾವು ಒಂಥರ ಕನ್ನಡಕ್ಕೆ ಜರ್ಮನಿ ಪ್ಲ್ಯಾಟ್ಫಾರ್ಮ್ನಲ್ಲಿ ಒಂದು ವೇದಿಕೆ ಕೊಡ್ತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ ನಮಗೂ ಬರುತ್ತೆ.
Thank you, thank you so much. ಇವತ್ತು ನಿಮ್ಮ ಸಮಯನ ನಮಗೋಸ್ಕರ ಕೊಟ್ಟಿದ್ದೀರಾ. ಸೊ ಕನ್ನಡನ ಯಾಕೆ ಕಲಿಬೇಕು, ವಿದೇಶದಲ್ಲಿ ಇದ್ದೂ ಅವ್ರ ಮಕ್ಕಳಿಗೆ ಯಾಕೆ ಕನ್ನಡ ಕಲಿಸ್ಬೇಕು, ಮಾತೃಭಾಷೆ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಂತ ಹೇಳಿದ್ದೀರಾ. Thank you so much. ಇದೇ ಥರ ನಿಮ್ಮ ಸೇವೆನ ಕನ್ನಡಕ್ಕೋಸ್ಕರ ಮುಂದುವರಿಸ್ತೀರಿ, ನಾವು ನಮ್ಮ ಕೈಲಾಗಿದ್ದು ಮಾಡೋಣ. ಎಲ್ಲ ಪೋಷಕರು ಅವ್ರ ಮಕ್ಕಳನ್ನ ಕನ್ನಡ ಕಲಿ ಶಾಲೆಗೆ, ನಮ್ಮ ರೈನ್ ಮೈನ್ ಕನ್ನಡ ಕಲಿ ಶಾಲೆಗೆ ಸೇರಿಸಿ ಅಂತ ಕೇಳ್ಕೊತೀವಿ. Thank you.
Thank you.
Thank you Pooja.
ಧನ್ಯವಾದ ಎಲ್ರಿಗೂ.
ಧನ್ಯವಾದಗಳು ಪೂಜಾ.